ಅಜ್ಗಜ್ಗ ಕೈಗಜ್ಮ ಕೈಗಜ್ಮ ಏನ
ಗಜಮಾ? What is this gajma? Gajma meanings?
ಆ
What is this gajma?
ಅಯ್ಯಯ್ಯೋ, ಭಕ್ತರು ಬಂದಾರ
ಬಂದರಿ ಗುರುಗಳ. ಹ್ಞೂನ್ರಿ,
ಬ್ಯಾರಲ್ಲ ಇಲ್ಲಿ.
ಬಂದೆ ಶಿವ.
ಭಕ್ತರು ಗಂಡ್ಮಕ್ಳು ಹೆಣ್ಮಕ್ಳು?
ಇಬ್ರು ಬಂದಾರಿ.
ಅಯ್ಯಯ್ಯೋ, ಕೆಲಸ ಕೆಡ್ತಲ್ಲೇ. ಒಂದು ಕೆಲಸ ಮಾಡ, ಗಂಡು ಮಕ್ಕಳು ಬಂದ್ರ ಸ್ವಾಮಿ ಮಠದಾಗಿಲ್ಲ ಅಂತ ಹೇಳು, ಅಯ್ಯೋ ಹೆಣ್ಣು ಮಕ್ಕಳು ಬಂದ್ರ ಕರ್ಕಂಬ.
ಹಾ ರೀ ಗುರುಗಳ. ಹ್ಞೂ ಆಯ್ತು ಗುರುಗಳ, ನೀವು ಹೇಳಿರಂದ್ರ ಗಂಡ್ಮಕ್ಳು ಹೊರಗೆ ಹಾಕಿ ಹೆಣ್ಮಕ್ಳು ಹೊಳ ಕರಿತೀನಿ ರೀ ಗುರುಗಳ.
ಹಾ ಹಾ,
ಬರ್ರಿ ಭಕ್ತರ, ಇಲ್ಲದ ನೋಡ್ರಿ.
ನಮಸ್ಕಾರ ಅಣ್ಣಾರ. ನಮಸ್ಕಾರ ಅಣ್ಣಾರ.
ಅಯ್ಯೋ ಅಯ್ಯೋ, ಅಣ್ಣ ನಗತ್ತಾಳಕ್ಕೆ,
ಸಮಾಧಾನ ಸಮಾಧಾನ
ಅಣ್ಣ ನಗತ್ತಾಳ. ಹ್ಞೂ
ನಮಸ್ಕಾರ ಕಾಕಾರ.
ಇಲ್ರಿ ಸ್ವಾಮಿ ಮಕ್ಕಂದನ.
ನಮಸ್ಕಾರಿ ಅಪಾರ.
ಏ ಅಪ್ಪ ನಗತ್ತಾಳ ಇಲ್ರಿ, ಸ್ವಾಮಿ ಸತ್ತಾನ.
ಗುರುಗಳ, ನೀವು ಸಮಾಧಾನ ರೀ, ನಾನೆಲ್ಲ ಹೇಳ್ತೀನಿ.
ಮತ್ತೇನ್ ಅನ್ಬೇಕು?
ಇವ್ರಿಗೆ ಅಪ್ಪರ ಕಾಕಾರ ಅಣ್ಣಾರ ಅಂದ್ರೆ ಕಿವಿ ಕೇಳ್ಸಂಗಿಲ್ರಿ.
ಮತ್ತೇನ್ ಅನ್ಬೇಕು?
ಏನೋ ಇದ್ರು ನಮಸ್ಕಾರ ಮಾಮ ಸ್ವಾಮಿಯರ.
ಮಾಮ ಅನ್ಬೇಕು?
ತಡಿ ತಡಿ ಶಿಷ್ಯ, ಅಡ್ಡ ಅಡ್ಡ.
ನಮಸ್ಕಾರ ಮಾಮ ಸ್ವಾಮಿಯಾರ.
ಶಿಷ್ಯ ಒಂಚೂರು ಕೆಳಗಲೆ, ಇನ್ನೊಂಚೂರು ಕೆಳಗೆ ತಿಕ್ಕು, ಇನ್ನೊಂಚೂರು. ಬಾಲೆ ಬಾಲೆ, ಹೈ ಸಮರ ಬಾಲೆ ಬಾಲೆ, ನೀ ಯಾಕೆ ಬಂದಿಲೆ?
ನೀವು ಅಂದ್ರಲ್ಲ ಬಾಲ್ಯ ಅಂತಂದು,
ಅದು ಪ್ರೀತಿಯಿಂದ ಹೆಣ್ಣು ಮಕ್ಕಳಿಗೆ ಬಾಲೆ.
ಇನ್ನು ಗಂಡು ಮಕ್ಕಳಿಗೆ
ಹೋಯ್ಕೆಂತ ಹೋಗ್ಲೆ.
ಮಾಮ ಸ್ವಾಮಿಯಾರ,
ಏನಾಗ್ತದ? ಹಾ
ನಾವು ಎದಕ್ ಬಂದೀವ ಅಂತಂದ್ರ ನಮ್ಮ ಅಕ್ಕಗ ಹಾ ಪವಾಡಗಳು ಪವಾಡಗಳು ಹೇಳಿ.
ಹಾ
ಹಾ, ಆಮೇಲೆ ನಾನು ಹೇಳ್ತೀನಿ.
ಹೇಳ್ಬ ಪವರ್.
ಅಯ್ಯ, ನಮ್ಮ ಅಜ್ಜರ ಪಾವಡ ಗೊತ್ತಿಲ್ಲ ನಿಮಗ?
ಹಾ
ಏ ನಿಮ್ಮ ಕೋಡಿ, ಮೊನ್ನೆ ನಮ್ಮ ಊರಿಗೆ ಬಂದಿದ್ರ ಅಜ್ಜಾರ, ಅವ್ರು ಬಂದಿದ್ದ ಅಷ್ಟ ಸ್ವಾಮಿ.
ಹಾ
ನಮ್ಮ ಊರಾಗ ಒಬ್ಬಾಕಿ ಅಕ್ಕ ಎಮ್ಮೆ ತಂದು 30 ವರ್ಷ ಆಗಿತ್ತ, ಒಟ್ಟ ಎಮ್ಮೆ ಗಬ್ಬಾಗಿದ್ದಿಲ್ಲ, ಇವ್ರು ಬಂದಿಂದ ಗಬ್ಬ ಆಗ್ಬಿಡ್ತದ.
ಮಾಮ ಸ್ವಾಮಿಯಾರ, ನೀವು ಎಮ್ಮಿ ಗಪ್ಪಾಡ್ತೀರಾ? ಅಯ್ಯೋ, ನಮ್ಮ ಮನೆಗೂ ಇದಿಲ್ಲ, ನಮ್ಮ ಮನೆಗೂ ಬರ್ರಿ, ನಮ್ಮ ಮನೆಗೂ ಇದಿಲ್ಲ, ನಮ್ಮ ಮನೆಗೆ ಕರ್ಕೊಂಡು ಹೋಗ್ತೀನಿ, ಬರ್ರಿ ಸ್ವಾಮಿಯಾರ. ಬರ್ತೀರಲ್ಲ?
ಬಾ, ಲೇಟ್ ಆಕತ್ ಹೋಗೋಣ, ಲೇಟ್ ಆಕತ್ ಬಾ ಟೈಮ್.
ಅಲ್ಲ, ನಿಮ್ದೇನ್ ಕಷ್ಟ ಐತಿ ಕೇಳಿ.
ಹಾ ಹಾ ಸ್ವಾಮಿಯಾರ, ನಮ್ಮ ತಂಗಿಗೆ ಮದುವೆಯಾಗಿ 6 ವರ್ಷ ಆಯ್ತು, ಇನ್ನೂ ಮಕ್ಕಳೇ ಆಗಿಲ್ಲ.
ಹಾ
ಮಕ್ಕಳೇ ಆಗ್ಬೇಕಂದ್ರೆ ಏನ್ ಮಾಡ್ಬೇಕು?
ಬಂಕು ಮಕ್ಕಳಾಗ್ಬೇಕಂದ್ರೆ ಬಂಕ್ ಮಾಡ್ಬೇಕು, ಬೆಳ ಬೆಳತನ.
ಭೌಂಕ್ ಅಂದ್ರೆ ಏನ್ರಿ?
ಬಂಕ್ ಗೊತ್ತಿಲ್ಲ?
ಇಲ್ರಿ.
ನನಗ ಗೊತ್ತಿಲ್ಲ, ಸುಮ್ಮನೆ ಹೇಳ್ಬೇಡ. ಬಾಂಕು ಗೊತ್ತಿಲ್ಲ?
ಇಲ್ರಿ.
ಬಾಂಕ್ ಅಂದ್ರ
ಯಾಕಂದ್ರ ನಮ್ ತಂಗಿ ಗಂಡ ಬೆಳತನ ಆರ್ಕೆಸ್ಟ್ರಾ ಹಾಡಕ್ ಹೋಗ್ತಾನ, ಮತ್ತ ವಾಚ್ಮನ್ ಕೆಲಸ ಮಾಡ್ತಾನ. ಹಾ, ಇಲ್ಲದರ ಇಲ್ಲಿ ಇಲ್ಲಿ.
ಎಲ್ಲದಾರಿ?
ಈಕೆ ನಿಂತ್ಕೊಂಡು ಹುಟ್ಟ್ಯಾಳನಂತ ನಾನು.
ಅಲ್ಲ, ಆಕಿನ ಗಂಡ
ಬರೇ ಕಣ್ಣು ಮುಚ್ಕೊಂಡ ಮಾತಾಡ್ತಾಳ.
ಅಲ್ಲಿ ಆಕಿನ ಗಂಡಕ್ಕೆ ನಾವು ಇಷ್ಟೆಲ್ಲಿ.
ಹಾ, ಮತ್ತೆ ನಿನ್ನ ಕೇಳಿವ.
ಹಾ, ಮಾತಾಡ.
ಏ ತಡಿ ತಡಿ, ನಿನಗೇನು ಪ್ರಾಬ್ಲಮ್ ಆಗೈತೆ?
ಹಾ, ನಿಂದೇನು
ನನಗೇನಿಲ್ಲ, ನಮ್ ತಂಗಿ ಬದಲು ನಾ ಬಂದಿನ ಜೊತೆಗೆ.
ಅವ್ರಿಗೇನು ಪ್ರಾಬ್ಲಮ್ ಆಗೈತೆ?
ಪ್ರಾಬ್ಲಮ್? ಪ್ರಾಬ್ಲಮ್ ನಿನಗೆ ಪ್ರಾಬ್ಲಮ್ ಐತಿ?
ನಂದೇನು ಪ್ರಾಬ್ಲಮ್ ಇಲ್ಲ, ನಮ್ ತಂಗಿ ಸಲುವಾಗಿ ನಮ್ ತಂಗಿ ಜೊತೆ ಬಂದೀನಿ.
ಈಗ ಮಾಡಿದಲ್ಲ ಹಂಗ ಮಾಡು.
ಬೇಕಾಗಿತ್ತ.
ನಾನು ಅಲ್ಲ ಅನ್ನ.
ಗುರುಗಳೇ, ಇದರ ಪರಿಹಾರ ಕೊಡಿ ನನ್ಗೆ. ಪರಿಹಾರ ಪರಿಹಾರ ಪರಿಹಾರ.
ಪರಿಹಾರ. ಮದುವೆಯಾಗಿ ಎಷ್ಟು ವರ್ಷ ಆತು?
6 ವರ್ಷ ಆಯ್ತು.
ಗಜ ಗಜ ಕೈಗಜ್ಮ ಕೈಗಜ್ಮ ಏನ?
ಗಜಮಾ, what is this ಗಜಮಾ? ಗಜಮಾ meanings what is this ಗಜಮಾ?
ಆ ಅಯ್ಯಯ್ಯೋ, ಸುದ್ದ ಆತ್ ನಡಿ. What is ಗಜ್ಮ ಅಂತ.
ಇದು what is this ಗಜಮಾ? ಯಾರಿಗಾರು ಗೊತ್ತಾ ಗಜಮಾ ಅಂದ್ರೆ?
ಮದುವೆಯಾಗಿ 6 ವರ್ಷ ಆಯ್ತು, ಏನು ಮಕ್ಕಳಾಗಿಲ್ಲ ಅಂದ್ರೆ ಯಾಕೆ ಚಿಂತೆ ಮಾಡ್ತಿ?
ಯಾಕೆ ಚಿಂತೆ ಮಾಡ್ತಿ? ಏ ನೀವು ಮಾತಾಡು.
ಹಾ, ಮಾತಾಡಿ.
ಮದುವೆಯಾಗಿ 6 ವರ್ಷ ಆಯ್ತು, ಇನ್ನೂ ಮಕ್ಕಳಾಗಿಲ್ಲ, ಯಾಕೆ ಚಿಂತೆ ಮಾಡ್ತಿ?
ಯಾಕೆ ಚಿಂತೆ ಮಾಡ್ತಿ? ಏ ಗುರುಗಳ,
ಎಲ್ಲ ಅವಕ್ಕಿಂತ ನೀನ ಮಾತಾಡ, ನೀನ ಮಾತಾಡ.
ಏ ಇಲ್ಲ ಬರ್ರಿ ಬರ್ರಿ ಬರ್ರಿ. ಏ ಇಲ್ಲ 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 ಬರ್ರಿ.
ಸುಮ್ಕೊಂಡ್ರ ನೀ ಸುಮ್ಕೊಂಡ್ರು,
ಹಾ ಹಾ, ಹ್ಞೂ ಕುಂಡ್ರುಟ್ರಿ. ಏನ್ ಮಾಡ್ರಿ ಗುರುಗಳ?
ಹಾ ಸುಮ್ಕೊಂಡ್ರು.
ಓಕೆ.
ಹಾ, ಮದುವೆಯಾಗ 6 ವರ್ಷ ಆಯ್ತು, ಏನು ಮಕ್ಕಳಾಗ ಯಾಕೆ ಚಿಂತೆ ಮಾಡ್ತಿ?
ಹಾ, ಯಾಕೆ ಚಿಂತೆ ಮಾಡ್ತಿ? ಏ ಬೆಳ್ತಾರೆ ಬರ್ರಿ, ಕುಂದ್ರ ಬರ್ರಿ.
ಇದೇನಿದೆ ಅಲ್ಲ, ಇದು ಎಲ್ಲ
ಏ ದೊಡ್ಡ ಶಿಷ್ಯರು ಬಂದು ನೋಡ್ರಿ.
6 ವರ್ಷ ಆತ ನಾನು ನೋಡಕತ್ತ. ಯಾಕೆ ಚಿಂತೆ? ಏಯ್ ಅವ್ನು ನೋಡಲ್ಲ, ಅವ ನೋಡ್ಲಿ. ಯಾಕೆ ಚಿಂತೆ ಮಾಡ್ತಿ? ಬರೇ ಇದನ್ನ ಒಂದೇ ಕೇಳಿ ಕೇಳಿ ಬೇಸರ ಆಗೈತಿ. ಬ್ಯಾರೆ ಏನಾರ ಬರೇ ಯಾಕೆ ಚಿಂತೆ ಮಾಡ್ತಿ?
ನಾವಲ್ಲ, ನಾ ಈ ಆಟಕ್ಕೆ ಅಲ್ಲ.